ಬಾರು ಒಲೆ, ಬಡ ಬಡ ಬಾ.
ಇಟ್ಟ ಯಾಕೆ ಅವಸರ ಹೊಂಟ್ರಿ?
ಕೆಲಸ ಇಲ್ಲ ಅಲ್ಲಿ.
ಏನೈತ್ರಿ ಕೆಲಸ ಅಲ್ಲಿ?
ಏ ಗೌಡ್ತಿಗೆ ಭೇಟಿ ಆಗ್ಬೇಕಾಗ್ಯದ ಅರ್ಜೆಂಟ.
ಭಾಳ ಕೆಟ್ಟ ನೋಡ್ರಿ ಗೌಡ್ರ ನೀವು.
ಚಪ್ಪಲ ಹೊಡಿ, ಹಿಡಿ ಹಿಡಿ ಹೊಡಿ, ಇಲ್ಲ ಹೊಡಿ.
ಏ ಬ್ಯಾಡ ಬ್ಯಾಡ, ಏ ಬ್ಯಾಡ ಬ್ಯಾಡ್ರಿ ಹೇಳ್ರಿ.
ಏನು ಒಲೆ, ನಮಸ್ಕಾರ ರೀ ಗೌಡ್ರು.
ಏ ನಮಸ್ಕಾರಪ್ಪ, ಹೆಂಗ್ ಬಂದ್ರಲ್ಲ, ಏನ್ ಸಮಾಚಾರ?
ನಿಮ್ಮ ಕಡೆ ಒಂದ್ ಸ್ವಲ್ಪ ಕೆಲಸ ಇತ್ತು ಹೇಳ್ರಿ.
ಏನಪ್ಪ ಅಂತ ಕೆಲಸ ನನ್ನ ಕಡೆ?
ಅಂತ ಕೆಲಸ ಅಲ್ಲಾಕೇನ್ರಿ ನಿಮ್ದು ಏನ್ ತಿಳಿತದ್ರಿ ನಿಮಗ? ಹೆಂಗ್ರಿ ಏನ್ ಮಾತಾಡೋದ್ರಿ ನೀವು?
ಏನಪ್ಪ ಇದೇನು?
ನಂದು ಹೇಳು ಒಲೆ, ಗೌಡಂದ ಏನು ಹೇಳ್ತ ನಂದು ಹೇಳು,
ನಾ ಯಾರ್ದು ಹೇಳಕ್ ಬಂದಿನ್ರಿ?
ನಂದು ಹೇಳು ಒಲೆ.
ಹಾ ನಿಮ್ಮದು ನಿಮ್ಮದು ಏನಾರ ಸಮಾಚಾರ ನಿಮ್ದು?
ನಿಮ್ದು ಏನಾಗಿಲ್ರಿ, ಒಂದ್ ಸ್ವಲ್ಪ ಬ್ಯಾರೆ ಕೆಲಸ ಆಗ್ಯದ್ರಿ.
ಹಾ ಏನಾಗ್ಯದ?
ಗೌಡ್ದೇವ್ರ ಅದಾರನ್ರಿ ಮನ್ಯಾಗ?
ಹಾ ಅದಾರ ಅವ್ರ ಮನ್ಯಾಗ.
ಅಲ್ಲೇ ಹೇಳ್ತೀನಿ ಒಲೆ, ನೀ ಇಲ್ಲಿ ಹೇಳು.
ಏ ನಾನು ಮುಂದೆ ಹೇಳೋದ್ ಬಿಟ್ಟು ಗೌಡ್ತಿ ಮುಂದೆ ಯಾರು ಹೇಳ್ತೀರಿ ನೀವು?
ಹೇಳ ಜರ, ನಾ ಹೋಗಿ ಹೇಳಿ ಬರ್ತೀನಿ.
ಶೆಟ್ರ ಇಲ್ಲಿ ಬರ್ರಿ, ಇಲ್ಲಿ ಯಾರನ್ನ ಚಪ್ಪಲ್ ಹೊಡಸ್ಬೇಕತ್ತೀರಿ ನೀವು? ಬಂದಿವಿ ಅದಕ್ಕ ಏನ್ ಮಾತಾಡತ್ತೀರಿ ನೀವು?
ಸುಮ್ಮ ಕುಂದ್ರು ಒಲೆ, ನನ್ನ ಕೆಲಸ ಅಲ್ಲಿ ನಂದು ಆಗನ್ ಹೇಳ್ತೀನಿ ನಿನಗೆ.
ಕರಿ ಗೌ ನೀವು ಗೌಡ್ತಿ ಕಡೆ ಕೆಲಸ ಅದ ಹೇಳ್ರಿ.
ಏನ್ ಗೌಡ್ತಿ ಕಡೆಪ್ಪ ಗುಣಗುಣ ಮಾತಾಡ್ಕತ ನೀವು ಹೊಂಟ್ರಲ್ಲಿ ಕಡೆ ನನ್ಗೆ ಇಲ್ಲೇ ಕುಂಡ್ರಿಸಿ.
ಏನಿಲ್ಲ ಹೇಳ್ರಿ.
ಇಲ್ಲ, ಇವ ನಿಮ್ಮ ಜೋಡಿ ಮಾತಾಡ್ತಾನ್ರಿ, ನಂದು ಕೆಲಸ ಮುಗಿಸ್ಕೊಂಡ ಬಂದ್ಬಿಡ್ತೇನ್ರಿ.
ಹಾ
ಏನಿಲ್ರಿ, ಹೇಳೇ ಬಿಡ್ಲೆ?
ಹಾ
ಏ ಬ್ಯಾಡ್ರಿ ಶೆಟ್ರ,
ಇಲ್ಲ ಹೇಳೇ ಬಿಡ್ತೀನಿ.
ಹೇಳ್ತಿರ್ತೀರಿ ಹೇಳ್ರಿ
ಹಾ, ಅಂದ್ರ ಇವ್ರ ಕಿವಿ ಮ್ಯಾಗ ಇಡ್ಬೇಕು,
ಏನ್ ಹೇಳೋದು ಹೇಳ್ಬಿಡ್ರಲ್ಲ ಅದು.
ಹಾ ರೀ.
ಇಟ್ರ ಬರಬರಿ ಆಗ್ತದ.
ಈಗ ಮೊದಲು ಯಾರಿಗ್ಯಾರಿಗೆ ಇಟ್ರಿ ನೀವು?
ಈಗ ಗೌಡನ್ ಕಿವ್ಯಾಗ ಇಡ್ತೀನಿ
ಏ ಏನು ಏನ್ ಕಿವ್ಯಾಗ ನನ್ ಕಿವ್ಯಾಗ ಇಡುದು ಹಂಗ?
ಮಾತ್ರಿ, ನಿಮ್ಮ ಕಿವಿ ಮ್ಯಾಗ ಇಟ್ನಿ ಅಂದ್ರ ಬರಬರಿ ಆಗ್ತದ್ರಿ.
ಹಾ ಮತ್ತೆ ಮತ್ತೆ ಗಾಬರಿ ಆಗ್ತದ ಹಂಗ ಹೇಳ್ರಿ.
ಆಮೇಲೆ ಗೌಡ್ತಿ ಮ್ಯಾಗ ಇಡ್ತೀರೇನು
ಹಾ, ಇಲ್ಲ ಗೌಡ್ತಿ ಗೊತ್ತೇ ಅದಲ್ಲ.
ಇಡೋದು?
ಹಾ,
ಏನ್ ಶೆಟ್ರ?
ಚಪ್ಪಲ ಹೊಡಿ, ಚಪ್ಪಲಿ ಹೊಡಿ.
ಏ ಇಲ್ಲ ಇಲ್ಲ ಬ್ಯಾಡ
ಇಲ್ಲ ಗೌಡ್ರತು ಆದ್ರ ಏನೋ ಮೊಮ್ಮಗನ ಕಿಮ್ಮತ್ತಿ ಇಲ್ಲೇನು?
ಏ ಬೇಡ ಬೇಡ ನಂದ್ಯಾಕೆ ಮರೆ,
ಕರ್ರಿ ಕರ್ರಿ ಗೌಡ್ತಿ ಕರ್ರಿ.
ಇಲ್ಲ, ಇವ್ರ ಕಿವಿ ಮ್ಯಾಗ ಇಟ್ಟೆ ಹೋಗ್ಲಿ ಅನ್ನತ್ತಿನ.
ಏನಿಲ್ಲ, ಅವು ಇಬ್ರು ಕುಡಿ ಇಡಾತ್ರಿ ಅತ್ತ.
ಇಬ್ಬರು ಕೂಡ ಇಲ್ಲ. ನೀವೇ ಕರಿತೀರ, ನಾನೇ ಒಳಗೆ ಹೋದೆ
ಒಂದ್ ನಾಲ್ಕು ಕರೀದನ ಮತ್ತೆ ಈಗ ಒಳಗ್ ಹೊಂಟಿದಿ ಮತ್ತೆ ಹೋಗಲ್ಲ ಈಗ.
ನೋಡು. ಅವರು ಹೋಗಲ್ಲತ್ತಾರ, ಪರ್ಮಿಷನ್ ಸಿಕ್ಕದ್ ಹೋಗಿ ಬರ್ತೀನಿ.
ಹಾ ಮತ್ತೆ ಯಾರು ಮಾಡೋದು?
ಏ ಬ್ಯಾಡ್ರಿ ಶೆಟ್ರ, ದುನಿಯಾಲಿ ಕಿಮ್ಮತ್ ಅದ ಹೇಳಿ ಕೇಳ್ರ ನನ್ನ ಮಾತಿಲ್ಲಿ ಸುಮ್ ನಿಂದ್ರಿ ಕರೇನತ್ತ.
ಹಾ
ಏ ಮತ್ತೆ ಕರಿ ಅಂತ ಹೇಳು.
ಓ ಗೌಡ್ತಾರ, ಓ ಗೌಡ್ತಾರ, ಕರ್ಯಾತ್ರಿ ಬರ್ರಿ ಶೆಟ್ರ. ನೀವ್ ಏನ್
ಹಂಗ್ಯಾಕ್ ಶೆಟ್ ಹಿಂಗ್ಯಾಕ್ ಮಾಡ್ಲಕತ್ತಾನ?
ಸ್ವಲ್ಪ ಸಿಟಿಗೆ ಬಂದಾರ ಹೇಳ್ರಿ ಅವ್ರಿಗೆ ಇವತ್ತ, ಟೆನ್ಷನ್ ತಗೋಬೇಡ್ರಿ ನೀವೇನೋ.
ಏ ನಮ್ಮ ಯಾವ ಸುದ್ದ ಆಗತ್ತ, ನನ್ನ ತಲೆ ಬರೋಬರಿ ಇರುತ್ತಲ್ಲ.
ಸುದ್ದ ಆಗುತ್ತನ ಆಗೈತ್ರಿ.
ಜರ ಹೇಳಿ ಜರ.
ಹಾ ಬಾಂದ್ರ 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 ಬರ್ರಿ ಬಾಂದ್ರ.
ಬಂದ್ರ ಈ ಕಡೆ ಸರಿ ನೀ.
ಅಯ್ಯ ಶೆಟ್ರ, ಇಲ್ಲೇ ಯಾಕೆ ಬಂದಿರಿ? ಹೇಳಿ ಕಳಿಸ್ತಾರ ಅಲ್ಲಿಗೆ ಬರ್ತಿದ್ದಲ್ಲ ರೀ ಮತ್ತೆ.
ಅಲ್ಲ, ನೀ ಬರೋದು ಲೇಟ್ ಆಯ್ತು, ಅದಕ್ಕೆ ಇವ ನಮ್ಮ ಪುಗ್ಸೆಟ್ಟಿ ಕರ್ಕೊಂಡ್ ಬನ್ನಿ.
ಹ್ಮ್. ಹ್ಮ್.
ಮತ್ತು ನಂದು ವ್ಯವಹಾರ ಏನು ಮಾಡ್ದಿ, ಮತ್ತು ನಿಮ್ಮ ಮಾಲಕರು ಇಲ್ಲೇ ಅದಾರ, ಏನು ಅವ್ರ ಮುಂದೆ ಬಗೆಹರಿಸ್ತೀವೋ ಏನು ಒಬ್ಬಾಕಿನೇ ಬಗೆಹರಿಸ್ತೀವೋ? ಪುಗ್ಸೆಟ್ಟಿ ಮುಂದೆ ವ್ಯವಹಾರ ಹೆಂಗೆ ಮಾಡೋದಿನ್ನ?
ಹಾ ಏನಾಯ್ತ್ರಿ?
ಬರೀ ಮೂಕ್ಲೆ ಮಾಡ್ತಾಳೆ ವ್ಯವಹಾರ, ಮೂಕ್ಲೆ ನನಗೆ ಹೇಳ.
ನೀವು ಇಟ್ಟೇ ಬಿಡ್ರಿ, ಆಗ ಇಡ್ತೀನಿ ಅಂದಿರಿ.
ಹಾ, ಈಗ ಇಬ್ಬರು ಕೂಡ.
ಇಬ್ರು ಕೂಡಿ ಓ ಹೆಂಗ್ ಮಾಡ್ತೀರಿ ಕೊಡ್ತೀರಿ ಮತ್ತ?
ಹಾ,
ನಮ್ಮ ಶೆಟ್ರೆ ಸಿಕ್ಕಂಗ್ ಸಿಟ್ಟಿಗಿರೇನ ಏನ್ ಮಾಡ್ತಾನೋ ಗೊತ್ತಾಗಲ್ಲ. ಈಗ ಇಲ್ಲೇ ಗೌಡ್ರು ಅದಾರ, ಎಲ್ಲಾರು ಅದಾರ, ನೀವು ಹೆಂಗ್ ವ್ಯವಹಾರ ಮಾಡ್ತೀರಿ ಏನು ಗೊತ್ತಿಲ್ಲ ನಮಗ.
ನಾ ಅಲ್ಲಿಗೆ ಬರ್ತೇನಂತ ಹೇಳಿಲ್ಲ, ಇಲ್ಲಿ ಯಾಕೆ ಬಂದ್ರಿ ನೀವು?
ಆ ವ್ಯವಹಾರ ಬ್ಯಾಡ ತಗೋ.
ಯಾಕ್ರಿ?
ನಂದು ಇಲ್ಲೇ ಕುಲ ಆಗ್ಬೇಕು.
ಬರ್ರಿ ಬಿಡ್ರಿ, ನಾ ಇರ್ತೀನಿ ಅದಕ್ಕೆ ಅಲ್ಲಿ.
ನಂದು ಇಲ್ಲೇ ಕುಲ ಆಗ್ಬೇಕು. ನಂದು ಇಲ್ಲೇ ಕುಲ ಮಾಡ್ಬೇಕು. ಏ ಗೌನ್ ಕಿವಿ ಮ್ಯಾಗ ಇಲ್ಲೇನು?
ಯವ್ವ, ಇವನ್ ಜೊತೆ ಯಾಕ್ರಿ ವ್ಯವಹಾರ ಮಾಡ್ದೇವ ನಾನ? ನಾ ಮಾಡೇಬಾರ್ದಾಗಿತ್ತು ಇವನ್ ಜೊತೆ ವ್ಯವಹಾರ.
ಏನ್ ವಿಚಾರ ಮಾಡತ್ತಿ? ಕುಡ್ಬೇಕತ್ ಮಾಡತ್ತಿ? ಕುಡು. ಯಾಕೆ ಓನಿ ಯಾಕೆ ಹಿಂಗೆ ಹಣಿಕೆ ಹಾಕ್ಲತ್ತೀವಿ?
ಹೊಟ್ಟೆ ಬಿಡಾಕ ಹೋಗ್ಬಿಡ್ರಿ ಶೆಟ್ರ, ಬಿಟ್ರಿ ನಿಮ್ಗೆ ಇನ್ನೂ ನೀರು ಬರ್ತಾವ ನೋಡ್ರಿ ಮತ್ತೆ.
ಅದು
ಏ ಅವ್ ಬ್ಯಾರೆ ಜಾಗಿಗೆ ಬರ್ತಾವ್ರಿ. ಮತ್ತೆ ಯಾವಾಗ ಬಗೆಹರ್ಕೊಂಡು ಹೋಗ್ರಿ ಇವತ್ತು.
ನಾ ಹ್ಯಾಂಗ ಬಿಡ್ತಿರ್ಬೇಕು? ಬಿಟ್ಟ ಮಗ ಅಲ್ಲ. ಹಾ, ತಗೊಂಡೆ ಹೋಗವನ.
ಶೆಟ್ರ, ಹಿಂಗ್ ಮಾಡ್ಬ್ಯಾಡ್ರಿ. ನಿಮ್ ಮನ್ಯಾರು ಅಲ್ಲೇ ಕೂತಾರ್ರಿ, ಸುಮ್ಮನೆ ಸಮಸ್ಯೆ ಆಗ್ತೈತ್ರಿ. ಅವ ನಡುಗ ಅವ ಬರ್ಲಿ ರೀ, ವ್ಯವಹಾರ ಮುಗ್ಸೋಣಂತ್ರಿ.
ನನಗೆ ನಡುವಿನವ ಸಂಬಂಧ ಇಲ್ಲ, ದಂಡವ ಸಂಬಂಧ ಇಲ್ಲ, ನೀ ನಾ ಇಬ್ಬರೇ ಸಂಬಂಧ. ಈಗ ನನಗೆ ಬೇಕಂದ್ರೆ ಬೇಕು, ಏನ್ ಮಾಡ್ತಿ ಗೊತ್ತಿಲ್ಲ. ಹೇಳಪ್ಪ ಶೆಟ್ಟಿ.
ಹೇಳೋ ಪುಕ್ಷಾಟಿ, ನೀರೇ ಹೇಳ ನಿಮ್ ಶೆಟ್ರಿಗೆ.
ನಾ ಎಲ್ಲಾರು ಹೋಗಿ ಬಿಟ್ಟಿ ನಾನು.
ಎಲ್ಲ ಮಕ್ಕಳ ನನಗೂ ಬಿಟ್ಟು ನಾನು ಹೆಂಡತಿ ಜೋಡಿನೇ ಜಾಸ್ತಿ ಮಾತಾಡತ್ತಾರ ಮಕ್ಕಳು. ಇಲ್ಲಿ ಏನೋ ಇರ್ಬೇಕು ಮಕ್ಕಳದು ದತ್ತ. ಹಾ
ಅಂದಂಗ ಈಗ ಗೌಡ್ತರ ಹೆಂಗ್ ಮಾಡೋದತ್ರಿ ಈಗ?
ಶೆಟ್ರಿಗೆ ಹೋಗ್ಲಿ, ನೀ ಆಮೇಲೆ ಬಾ.
ಹ್ಮ್ ಶೆಟ್ರ ನಡ್ರಿ, ನಾ ಬಗೆಹರ್ಸ್ಕೊಂಡ್ ಬರ್ತೀನಿ ನಡ್ರಿ.
ಆ ಯಾಕೋ ಏನ್ ಬಗೆಹರಿಸ್ತೋರೆ?
ಹಾ
ಸಿಕ್ಕಾಪಟ್ಟಿ ಇಟ್ಟುದ್ದಾಗ್ಯದ ಈಗ.
ಆಲ್ರಿ, ಅದು ಹಿಂದಾಡೆ ನೋಡೋಣ್ರಿ ಅದನ್ನ.
ಮತ್ತೆ ನಿನಗೆ ಬಿಡಲ್ಲ ಮೊಮ್ಮಗ ನಾನ. ಹಾ
ನನಗೆ ಇಟ್ಟಿರಿ ಅಂದ್ರೆ ನನಗೆ ಗೊತ್ತೈತಿ. ನಡ್ರಿ, ನೀವು ಹೇಳ್ತೀನಿ ನಿಮ್ಗೆ.
ಹೋಗಂತೆ.
ಹ್ಞೂ ನಡ್ರಿ, ನಾ ಬರ್ತೀನಿ ಒಂದ್ ಎರಡು ಮಾತಾಡಿ.
ಹಾ, ಇವನ್ ಕೈಯಾಗ ಕೊಟ್ಟು ಕಳಿಸ್ತಿ.
ನಾ ಹೇಳಿನ ಹೋಗ್ರಿ, ಪುಕ್ಷಾಟಿ ಬರ್ತಾನ್ರಿ, ನೀವ್ ಹೋಗ್ರಿ.
ಹಾ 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 ಗೌಡ್ರ ನಡಿತೇನ್ರಿ.
ಹಾ ಹೋಗ್ ಬರ್ತಿ, ಮಾತು ಮುಗ್ದಿ ಅಲ್ಲ?
ಹಾ ರೀ. ಏ ಮುಗಿದ್ರಿ.
ಹೋದ್ರಿ ನಿಮ್ಗೊಂದ್ ಎರಡು ಕೊಡ್ತೀನಿ ರೀ, ಹೋಗ್ರಿ ಶೆಟ್ರ.
ಹಾ
ಏನ್ರ ಮಾಡಿ ಅವ್ರ ಬಗೆಹರಿಸ್ರಿ. ಭಾಳ ತಿರ್ಸೆಟ್ ಶೆಟ್ರಿ ಅವ.
ಹ್ಮ್ ಹಂಗ ಹ್ಮ್ ಅದೇ ಚಿಂತೆ ಐತೈತ್ರಿ ಅಪ್ಪ ನನಗ.
ನಿಮ್ ಗಾರ್ಡನ್ ಬಂದು ಒಂದು ಏನೋ ನೆನಪಿನ ಗೇಮ್.
ಗಂಡ ಮನ್ಗಳಂದ್ರ ಅದು ಐತೈತಿ ನನಗ. ನೀ ಹ್ಯಾಂಗ್ರೆ ಮಾಡಿ ಒಯ್ಯೋ
ಈಗ ನಾನು ಹೋಗೇ ಬಿಟ್ರೆ
ನೀ ಸಂಜೆ ಮುಂದೆ ಬಾ. ಹ್ಮ್ ಪುಕ್ಷಾಟಿ ನೋಡು, ಹೋಗ್.
ಕೆಲಸ ಹ್ಮ್ ಸಂಜೆ ಮುಂದ್ರಿ ನೋಡ್ರಿ, ಹೋಗಿ ಬರ್ತೇನ್ರಿ.
ಅವನಿಗೆ ರಮಸ್. ಹಾ, ಅವನಿಗೆ ರಮಸ್.
ಹಾ ಹೋಗ್ ಬರ್ಪ.
ಅವ್ ಎರಡು ಏನೋ ಕೊಡ್ತೀನಿ ಅಂದಿದ್ದೆ ನಿಮಗೆ, ನೆನಪಾರಿಲ್ರಿ ನಾ.
ಮತ್ತದು ಹ್ಞೂ ಅಂದಿ, ನಾ ಹ್ಞೂ ಅಂದೆ.
ಆಯ್ತಲ್ರಿ, ನಾ ಬರ್ತೇನ್ರಿ ಹೋಗಿ.
ಆಯ್ತಪ್ಪ, ಆಯ್ತು ಆಯ್ತು, ಹೋಗಿ ಬಾ. ಏ ಇಲ್ಲಿ ಬಾ. ಅವ್ರದ್ದು ನಿಮ್ದು ಏನು ವ್ಯವಹಾರ ನನಗೊಂದು ತಿಳಿಯಲ್ದು.
ಏ ವ್ಯವಹಾರ ಏನಿಲ್ಲ, ಸುಮ್ ಕುಂದ್ರಿ. ಅದು ನಮ್ಮ ಆಳದಲ್ಲ, ಅವ್ರ ಕಡೆಂದು ರೊಕ್ಕ ತಗೊಂಡಂತ ವ್ಯವಹಾರ ಮಾಡ್ಯಾನತ್ತವ.
ಹಾ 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 ಹೌದು,
ಅದಕ್ಕ ನಾ ನಡವರಾಗಿನಿ, ಅದಕ್ಕ ನನಗ್ ಕೇಳಾಕತ್ತಾರ. ಹಾ, ನಮ್ಮ ಆಳದಲ್ಲ, ಅವನಿಗೆ ಚಪ್ಪಲ ಹೊಡಿಬೇಕು ಮಗನ ಮೊಮ್ಮಗನಿಗೆ.
ಮ ನಾನು ಮುಂದೆ ಹೇಳ್ಬೇಕಿತ್ತು.
ಹ್ಮ್ ಈಗ ಹೋಗ್ಯಾರ, ಸುಮ್ ಕುಂದ್ರಿ. ಈಗ ನೀವು ಬಾಯಿ ಮಾಡಕ್ ಹೋಗ್ಬ್ಯಾಡ್ರಿ. ಇಷ್ಟು ಇದ್ದಿದ್ದು ಇಷ್ಟು ಉದ್ದು ಮಾಡಕ್ ಹೋಗ್ಬ್ಯಾಡ್ರಿ, ಗಪ್ ಕುಂದ್ರಿ ಇಲ್ಲೇ.
ಆಯ್ತು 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 ಆಯ್ತು. ನಂದು ಏನದ, ನೀ ಹೇಳ್ದಂಗೆ ನಾ ಕೇಳ್ಕೋತ ಹೋಗ್ತೇನಿ. ಆಯ್ತು, ಮತ್ತು ಚಾ ತರ್ತೇನೆ, ಚಾ ತೊಗೊಂಬಾ.
ಯವ್ವ, ನನ್ನ ಗಂಡಗೆ ಹ್ಯಾಂಗ್ರೆ ಮಾಡಿ ಹೇಳ್ಬಿಟ್ಟೆ, ಸಮಾಧಾನ ಮಾಡಿಬಿಟ್ಟೆ. ಇಲ್ಲಿಗಂದ್ರ ಅವ ಬೆಳತನ ಮಕ್ಕಳು ಕೊಡ್ತಿದ್ದಿಲ್ಲ ಅವ, ಬಡ ವಟ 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 ಮಾಡ್ತಿದ್ದ. ಹ್ಯಾಂಗ್ರೆ ಮಾಡಿ ಸಮಾಧಾನ ಮಾಡಿಬಿಟ್ಟಿನಿ ಈಗ.
ಓ ಗೌಡ ಬಿಲ್ಲೆ ಕೂತಾನ ಲೋ ಮಾರ, ಕೆಲ್ಸಕ್ಕೆ ಹೋಗ್ಲಿ ಅಂದ್ರೆ ಬೈಕೋತಾನ ಗೌಡ್ ತಗೋಬೇಕು ಎಲ್ಲಿ ಯಾರಿಗೂ. ನಮಸ್ಕಾರ ರೀ ಗೌಡ್ರ.
ಹ್ಞೂ ಬಾರಪ್ಪ ಇರೋಣ, ಏನ್ ಕೆಲ್ಸಕ್ಕೆ ಹೋಗಿಲ್ಲ?
ಏ ಹೋಗಿಲ್ರಿ.
ಏನು ಯಾರು ಟೈಮ ಹೊತ್ತ ಗೊತ್ತ ಗೊತ್ತಿಲ್ಲ ನಿನಗ?
ಹೋಲ್ ಬಿಡ್ರಿ ಗೌಡ್ರ, ಗೌಡ್ ತರ್ಲಿಗ್ಯಾರ್ರಿ.
ಏ ಮನ್ಯಾಗ ಅದಾರ ನೋಡಪ್ಪ, ನೋಡು.
ಹಿಂಗ್ರ?
ಹಾ.
ಆಯ್ತು ಹೇಳ್ರಿ, ಭೇಟಿ ಆಯ್ತೀನಿ ತಗೋರಿ.
ಹಾ, ಭೇಟಿ ಆಗ ಭೇಟಿ ಆಗ. ಎಲ್ಲ ಮಗನ ಎಲ್ಲಾರು ಬಂದವರೆಲ್ಲ ಆಕಿಗೆ ಕೇಳ್ತಾರ, ನನ್ ಕಿಮ್ಮತ್ತ ಆದ ಇಲ್ಲ ಏನ, ನಾ ಗೌಡ್ರಂಗ್ ಕಾಣಿಸ್ತಾನ ಇಲ್ಲ, ಏನಪ್ಪ ಇದು?
ಇವ ಬಿಲ್ಲೆ ಕೂತಾನ, ಗೌಡ್ ತರದಾರಲ್ಲ ಯಾರಿಗೂ. ಗೌಡ್ತಾರ, ಓ ಗೌಡ್ತಾರ.
ಬಂದ್ಯಾ?
ಹಾಂ ರೀ.
ಏ ವೀರಣ್ಣ, ಬಾಯಿ ಮಾಡಕ್ ಹೋಗ್ಬೇಡ, ಸುಮ್ಕುಂದರ.
ಹ್ಞೂ.
ನಿಮ್ ಗೌಡ್ರ ಅಲ್ಲೇ ಕೂತಾನ. ಸೆಟ್ಟಿಗೆ ಎಲ್ಲ ಹೇಳಿಟ್ಟಿನಿ, ಆ ಪುಕ್ಷಾಟಿ ಬರ್ತೀನಂತ ಹೇಳ್ಯಾನ, ಯಾವಾರ ಮುಗಿಸ್ತೀನಂತ ಹೇಳ್ಯಾನ ಇವತ್ತ. ನೀ ಎಲ್ಲಿರ ಬಾಯಿ ಬಿಟ್ಟಿ ಮತ್ತ.
ನೀವು ಎಲ್ಲಿದ್ದೀರಿ ಈಗ? ಗೌಡ್ತಾರ ಶೆಟ್ಟಿ ಪುಸೆಟ್ಟಿ ಭಾಳ ತಿರ್ಸೆಟ್ ಅದಾರ್ರಿ, ಉಡ್ಸೆಟ್ ಒದ್ದೆ ಬಿಡ್ತಾರ ನನಗೆ.
ಸೆಟ್ಟಿ ಮತ್ತ ಪುಕ್ಷಾಟಿ ಬಂದಿದ್ರು, ಅವರಿಗೆಲ್ಲ ನಾ ಹೇಳಿನಿ ಎಲ್ಲ. ಹಾ, ಈಗ ಸೆಟ್ಟಿ ಕಳ್ಸೀನಿ, ಪುಕ್ಷಾಟಿ ಬರ್ತೀನಂತ ಹೇಳ್ಯಾನ. ನೀ ಮತ್ತೆ ಎಲ್ಲಿರ ಬಾಯಿ ಬಿಟ್ಟಿ ಮತ್ತ.
ಇಲ್ಲ ಇಲ್ಲ ಹೇಳ್ರಿ.
ಹ್ಮ್.
ಹೋಯ್ವಲ್ರಿ.
ಆ ಗೌಡ ಅಲ್ಲೇ ನೋಡಾಕತ್ತ ನೋಡ್, ಮತ್ತೆ ಏನ್ ಇಲ್ಲ ಅಂತ ಹೇಳು.
ಹಾಂ ಆಯ್ತು ಹೇಳ್ರಿ.
ಹಂಗೆ ಹೊಲ್ದಾಗ ಕೆಲಸ ಇತ್ತ ಅಂತ ಕೇಶಿನ್ ಹೇಳತ್ ಬಾ ಅವನಿಗೆ. ಏನ್ ಮಾತಾಡಕತ್ತಿ ಏನ್ ಅನ್ನತಿನ್ನ, ಎಲ್ಲಿರ ಬಾಯಿ ಬಿಟ್ಟಿ ಮತ್ ನೀ.
ಆಯ್ತು ಹೇಳ್ರಿ. ಹಾಂ ಆಯ್ತು. ಏ ಇಲ್ಲ ಇಲ್ಲ ಹೇಳ್ರಿ.
ಹ್ಮ್, ಹೋಗು.
ತೊಗೊಂಬರ್ರಿ, ತಣ್ಣಗಾಯ್ತು. ಸುಮ್ಮನೆ ಅವ್ನು ಕಿರಿಕಿರಿ ಭಾಳ ಆಗಿತ್ತು.
ಏ ಹಿರಿಯ, ಇಲ್ಲಿ ಬಾ ಇಲ್ಲಿ.
ಹೇಳ್ರಿ ಗೌಡ್ರ. ಹಾಂ ರೀ.
ನಿಂದು ಬಗೆಹರಿಸ್ಕೊಂಡು.
ಏ ಇಲ್ರಿ, ಹೊಲ್ದಾಗ ನೀರು ಉಳ್ಸಿತ್ತು, ಅದೇ ಕೇಳಕ್ ಬಂದಿದ್ದೆ ರೀ.
ಹೌದು.
ಹಾಂ ರೀ, ಮತ್ತೇನೇನಿಲ್ರಿ, ಹೋಲ್ರಿ.
ಕುರ್ಚಿ ಮೇಲೆ ಗೌಡ್ರು ಇಲ್ಲ, ಏನಿಲ್ಲ, ಏನ್ ಎಲ್ಲಿ ಹೋದ್ರು ಇವ್ರು ಎಲ್ಲಾರು? ಅಂದಂಗಿ ಕುರ್ಚಿ ನನಗೆ ಯಾಕಂಗ್ ಕಾಣ್ತೈತಿ? ಕೂತ್ ನೋಡ್ಲೇನೋ ಒಂದ್ಸತಿ. ಹಾ ಹಾ ಹಾ, ಎಲ್ಲಿ ಹೋಗಿರ್ಬೇಕು ಅವ ಗೌಡ? ಗೌಡ್ತಾರ, ಓ ಗೌಡ್ತಾರ. ಹಾ ಬಂದಿನ್ ಬರ್ರಿ. ಕಳ್ಸ್ಯಾನ್ರ ಅವ ಗೌಡ್ರ ಎಲ್ಲಿ ಹೋಗ್ಯಾರ?
ಗೌಡ ಮನ್ಯಾಗಿಲ್ಲ ನೋಡು.
ಹಾ.
ಈಗ ಅವನಿಗೆ ನನಗ ಇನ್ನ ಒಂದ್ ಮೂರ್ ತಿಂಗಳು ಕೊಡಾಕ ಆಗಂಗಿಲ್ಲ, ಕೊಡಾಕ ಆಗಂಗಿಲ್ಲ.
ಹಾ ರೀ.
ನೀ ಅವನಿಗೆ ಹೇಳ್ಬಿಡು. ಹ್ಮ್, ಮೂರ್ ತಿಂಗಳು ಕೊಡಾಕ ಆಗಂಗಿಲ್ಲ ಅಂತ.
ಏನಂತ ಹೇಳ್ರಿ? ಹಾ.
ನೀ ಯಾವಾಗ ಹೋಗ್ ಬಾ, ನಿನ್ನ ಸ್ವಲ್ಪ ಸ್ವಲ್ಪ ಕೊಟ್ಟು ಕಿಚನ್ ಕ್ಲಿಯರ್ ಮಾಡ್ತೀನಿ.
ಹ್ಮ್.
ನೀ ಒಟ್ಟೆ.
ಎಷ್ಟೇ ಬೇಕ್ರಿ ನನಗೆ ಕೊಡ್ತೀರಿಲ್ಲ?
ಹ್ಮ್, ಅವನ ಮುಂದೆ ಒಟ್ಟೆ ಬಾಯಾಗ ಬಿಡಬೇಡ ಮತ್ತ.
ಆಯ್ತು, ಇಷ್ಟೇ ಬೇಕು ನನಗೆ. ಹಾಂ, ಇನ್ನ ಮೂರು ತಿಂಗಳಿಲ್ರಿ?
ಹ್ಮ್, ನೀನ ಮೂರ್ ತಿಂಗಳು ಇಲ್ಲ.
ಗೌಡ ಇಲ್ಲಿಲ್ರಿ ಒಳಗೆ? ಈಗ ಒಂದು ಸ್ವಲ್ಪ ಕೊಡ್ತೀರಾ?
ಈಗಿಲ್ಲೋ ಯಪ್ಪ.
ಈಗ ಇಲ್ಲತ್ರಿ ಇಲ್ರಿ, ಹೋಗ್ಲಿ ಬಿಡ್ರಿ.
ಹ್ಮ್
ಇನ್ನ ಮೂರು ತಿಂಗಳಲ್ರಿ, ನಾಲ್ಕು ತಿಂಗಳು ಶೆಟ್ಟಿ ಹಿಡಿಯಟ್ ಕೆಪಾಸಿಟಿ ನನ್ನ ಬಲ್ಲಿ ಐತ್ರಿ.
ಹ್ಮ್
ಆದ್ರ ನಾ ಬಂದಾಗ ಒಂದ್ಸತಿ ನನಗೆ ಕೊಡ್ಕೋತೀರಿ ನೀವು.
ಆಯ್ತು.
ಹಾಂ, ನಾ ನಡಿಲ್ರಿ.
ಹ್ಮ್, ಆಯ್ತು ಹೋಗ್ ಬಾ. ಮತ್ತ ನಮ್ ಗೌಡ ಎಲ್ಲಾರ ನೋಡ್ಬಿಟ್ಟ ಮತ್ತ ಹೋಗುವ, ಜಲ್ದಿ ಹೋಗು ಇಲ್ಲಿಂದ.
ನೀವು ಹಂಗೆ ಗೌಡಂದ ಪಡಂದ ಅಂಜಿಕೆ ಹೇಳತ್ತೀರಿ ಅಂದ್ರೆ ಮತ್ತೆ ನಾ ಹೊಳ್ಳಿ ಶೆಟ್ಟಿನಿ ಕಳಿಸ್ತೀನಿ ನೋಡ್ರಿ ಮತ್ತೆ ಶೆಟ್ಟಿನಿ.
ಪುಕ್ಷಾಟಿ, ನಿನಗ್ ತಿಳಿಯಂಗಿಲ್ಲೇನೋ? ಶೆಟ್ಟಿಗೆ ಯಾಕೆ ತಗೊಂಡ್ ಬರ್ತೀನಿ ನಡು.
ಮತ್ತೆ ಹೆಂಗ್ರಿ ಮತ್ತೆ ನೀವು ಹಂಗೆ ಗೌಡನ ಅಂಜಿಕೆ ಹಾಕ್ಲತ್ತೀರಿ ನನಗೆ?
ಸುಮ್ ಹೇಳ್ದೆ ಹೋಗಿ, ಅವನಿಗೇನ್ ಹೇಳಕ್ ಹೋಗ್ಬೇಡ.
ಈಗ ಹೋಗ್ಬಿಡ್ರಿ, ನಾಳೆಗೆ ಮತ್ತೆ ಬರ್ಲ್ರಿ.
ಹಾ, ನಮ್ ಗೌಡ ನೋಡ್ತಾನ, ಹೋಗು ಮೊದಲ್.
ಹಾಂ,
ಯಾಕ್ರಿ ವ್ಯವಹಾರ ಮಾಡ್ಕೊಂಡೇವ ನಾನು? ಇವನ್ ಕೈಲೇ ನೋಡದಂದ್ರ ಬಂಗಾರ ತಾಳಿ ಚೈನ್ ಮಾಡ್ಸಕ್ ಆಗಲ್ಲ. ಆದ್ರೆ ಬಡ್ಡಿಲಿಂದ ಒಂದ್ ಲಕ್ಷ ರೂಪಾಯಿ ತೆಗ್ದೆ ಅವ ಶೆಟ್ಟಿ ಅಂತ ಬೆನ್ನೇ ಬಿಡಾಕತ್ತಿಲ್ಲ. ಸಾಕ್ ಸಾಕಾಗಿತ್ ನನಗ್. ನೋಡೋಣ, ಪುಕ್ಷಾಟಿ ಹೇಳಿನಿ, ಅವನೇ ಏನ್ರ ಬಗೆಹರಿಸ್ತಾನ.
ಮಾಡಬಾರ್ದು ಬಡ್ಡಿ ಅವ್ರು ಒಟ್ಟೆ ಮಾಡ್ಲಕ್ ಹೋಗ್ಬಾರ್ದು. ಹ್ಞೂ ಅವ್ನ ಕೈಲಿ ಕೊಟ್ಟು ಕಾಲು ಹಿಡಿದ ಪರಿಸ್ಥಿತಿ ಬಂದದ. ಮಕ್ಕಳು ತೋಳತ್ನಾಗ ಎಷ್ಟು ಬಾಯಾಗ ಬೆಲ್ಲ ಕೊಟ್ಟು ತೋತಾರ, ಕೇಳಕ್ ಹೋಗೋತ್ನ ಹ್ಯಾಂಗ ಬೇಕಾದಂಗೆ ಮಾತಾಡ್ತಾರ. ಯಾಕ್ರಿ ಕೈಲಿ ಕೊಟ್ಟು ಇವ್ರ ಕಾಲು ಹಿಡ್ಕೊತ ಹೋಗೋದು? ಇನ್ನು ಬಡ್ಡಿ ಅವ್ರ ಬೆಟ್ಟಿ ನೋಡಿ ನೀಲವ ತೊಗೊಂಡಾಳ ರೊಕ್ಕ ತೊಗೊಂಡಾಳ, ಯಾವಾಗ ಬರ್ತಿ ಅವಾಗ ಕೀಲ್ನಿ ಬಡ್ದಿರ್ತಾಳೆ, ಯಾವಾಗ ಬರ್ತಿ ಅವಾಗ ಕೀಲ್ನಿ ಬಡ್ದಿರ್ತಾಳೆ. ಹಿಂಗಾದ್ರೆ ನಮ್ಮ ಪರಿಸ್ಥಿತಿ ಹೆಂಗೆ? ಇವ ಮಗ ಅಲ್ಲಿ ಗೌಡ್ರ ಮನೆಗೆ ಹೋಗಿ ಬಾ ಅಂತ ಹೇಳಿನಿ, ಇವ ಏನ ಬರ್ಲಕ್ ತಯಾರಿಲ್ಲ. ಬರ್ಲಿ ಮಗ ಯಾವಾಗ ಬರ್ತಾನ ನೋಡ್ತೇನೆ. ಆದ್ರೂ ಈಕಿ ನೀಲ ಯಾವಾಗ ಬರ್ತಾಳ ಬರ್ಲಿ, ಇನ್ನು ಮನೆ ಮುಂದಿಂದ ಎದ್ದು ಹೋಗೋದಿಲ್ಲ ನಾ.
ಶೆಟ್ರ ಇಲ್ಲ ಕೂತಿರಿ ನೀನು ಮನಿ ಬಲ್ಲಿ ಬಂದ ನೀವು.
ಅಲ್ಲೂ ಈಕಿ ತೊಗೊಂಡ್ ಎರಡು ವರ್ಷ ಆಯ್ತು.
ಯಾರ್ರಿ?
ನೀಲವ ರೊಕ್ಕ ಹ್ಞೂ ಎರಡು ವರ್ಷ ಹಿಂದೆ ಕೊಟ್ಟಿನಿ.
ಏನ್ ತೊಗೊಂಡಳ್ರಿ? ಈಗಿಗೂ ಕೊಟ್ಟಿರಿ? ಯಾವಾಗ ಕೊಟ್ಟಿರಿ?
ಯಾವಾಗ ನಾ ರೊಕ್ಕ ಕೊಟ್ಟಿನಿಲ್ಲ ಅವಾಗ ಹಿಡಿದು ಕೀಲಿ ಅಂದ್ ನೋಡು.
ನನಗೆ ಹೇಳ್ಬೇಕಿಲ್ರಿ, ಬಂದ್ ಖಾಲಿ ಹಾಕ್ತಿದ್ದೀನಿ ಸೀದಾನ ಬಾಗಲ್ದಾಗ್ರಿ.
ಎಲ್ಲಿ
ಹೋಗಲ್ರಿ, ನಂಗೆ ಕಾಲು ಒಮ್ಮೆ ಹಾಕ್ತೀನಿ ಅಂದ್ರೆ ಒಂದು ಬಾಗಲ್ದಾಗ್ರಿ.
ಅಲ್ಲೋ ಕೀಲಿನ ಹಾಕ್ಯಾಳ, ಕಾಲಲ್ಲಿ ಹಾಕ್ತೀನಿ.
ಯಾಕ್ರಿ ಎಲ್ಲಿ ಹೇಳತ್ರಿ?
ಯಾರಿಗೂನು ನಾನು ರೊಕ್ಕ ಏನ್ ತೊಗೊಂಡಳ ಅಂದ್ ಊರೇ ಬಿಟ್ಟಾಳಕಿ. ಅಲ್ಲೋ ಗೌಡ್ತಿ ಬಲ್ಲಿ ಹೋಗಿದ್ದಿಲ್ಲ ಮಗನ, ಟೈಮ್ ಆಗ್ಯದ.
ಟೈಮ್ ಆಗ್ಯದತ್ತಿರಲ್ರಿ, ಮಠ ಮಠ ಮಧ್ಯಾಹ್ನದಾಗ ಹೋಗಿಲ್ಲ, ಈ ಸಂಜೆ ಟೈಮ್ದಾಗ ಬರಲ್ಲ ಅಂತೀರಿ ನಾ.
ಹಾ
ಭಾಳ ಅವಸರ ಕೆಲಸ ರೀ ನನ್ನ ಒಟ್ಟ.
ಏನ್ರಿ ಅಂದಳು?
ಮೂರ್ ತಿಂಗಳು ಕೇಳಾರಂಗ್ ಮಾಡ್ಕೊಂಡ್ ಬಂದ್ರಿ ಶೆಟ್ರನ.
ಯಾಕು ಮೂರು ತಿಂಗಳು ನಿತ್ತದೇನು?
ಏ ಏನ್ ಮಾತಾಡತ್ರಿ?
ಅಲ್ಲೋ ರೊಕ್ಕ ಕೊಡೋದು ಕೈ ನಿತ್ತದೇನ ಕೇಳನಿ.
ಹಾ ಹಂಗ ಹೇಳ್ರಿಲ್ಲ ನೀವೇನ್ರಿ? ಹೋಗಿನ ಮನಿತನ ರೀ.
ಹಾ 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 ಹಾ
ಬಾಯ್ಲಿ ಇತ್ತದ ಅಂದಳ್ರಿ. ಇತ್ತದ ಬಾಯ್ಲಿ ಹಿಂಗ ಅಂದಳ್ರಿ ನನಗ ಅಕ್ಕಿ. ನೀವು ಬರಾಕ್ ಹೋಗ್ಬೇಡ್ರಿ. ಅಕ್ಕಿ ಹಂಗ ಅಂದಳ ನನಗ ವಾದ ಹೋಗೋಣ ಅಂತ. ನೋಡು ಶೆಟ್ಟಿ, ಮೂರ್ ತಿಂಗಳ ತನ ಹೊಟ್ಟೆ ಕೊಡಂಗಿಲ್ಲ. ನಿಮ್ ಶೆಟ್ಟಿಗೆ ಹೋಗಿ ಹೇಳು, ನೀ ಅವಾಗ ಅವಾಗ ಬಾ ಅಂದಳ್ರಿ ನನಗ.
ನೀ ಏನು ಮಾಡವ ಹೋಗಿ
ನಾ ಹೋಗ್ತೀನಿ ದಿನ ಅಲ್ಲಿಗೆ.
ಮಗನ? ನಾನು ರೊಕ್ಕ ಬರ್ಬೇಕಲ್ಲಿ.
ಏ ಬರ್ತಾವ್ರಿ, ನಾ ನನ್ನ ಬೈಲಿ ಆಕಿ ಬಂದ್ರ ರೊಕ್ಕ ಬಂದಾಗ ತಿಳ್ಕೊಂಡ್ ಬಿಡ್ರಿ ನೀವು.
ಒಂದು ಲಕ್ಷ ಒಂದು ಲಕ್ಷ ಕೊಟ್ಟಿನಿ, ಇದೇ ಕೈಲಿ ಎಣಿಸ್ಕೊಟ್ಟಿನಿ ನೋಡಿ, ಇದೇ ಕೈಲಿ.
ಬೇಕಾದಂಗ. ಹಾ ರೀ, ಕೈಯನ ಗೆರಿನೂ ಹೋಗ್ಯಾವ ಬಿಡ್ರಿ, ನೋಡದಂಗ ಆಗ್ಲತ್ತದ್ರಿ ಅದಕ್ಕೆ.
ಹ್ಯಾಂಗ ಆಗಿರ್ಬೇಕು ನನಗೆ? ಎಣೀಶ್ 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 ಎಲ್ಲಿ ಏನು ಹೋಗೋದ ನಾನು ಬಲ್ಲಿ?
ಬರೀ ಕೈಲೇನೆ ರೀ. ಒಂದ್ ಮಿಷನ್ ಮಾಡ್ರಿ, ಮಿಷನ್ ಬಂದಾವತ್ ನೋಡ್ರಿ ಹೊಸ ಹೊಸ.
ಹಾಂ ಎಲ್ಲಿ ತಗೋತೀವೋ ರೊಕ್ಕ ಬೇಡ,
ಏ ಭಾರಿ ಅನುಕೂಲ ರೀ ಮಿಷನ್ ಅವು.
ಅದು ಹೋಲಿ ಬಿಡು. ನನಗೆ ಕೇಳ ನನಗೆ ಗೌಡ್ತಿ
ಏ ನಿಮಗ್ ಕೇಳಿಲ್ರಿ, ಕೇಳಿಲ್ರಿ ಒಟ್ಟೆ ನಿಮಗೆ.
ಕೇಳಿಲ್ಲ ರೊಕ್ಕ ಕೊಟ್ಟವು ನಾವು.
ಏ ಮತ್ತೆ ಇಸ್ಕೊಳಕ್ ನಾ ಬರ್ತೀನಿ ಅಂತ ಹೇಳಿದಿನಿಲ್ರಿ, ಸಂಜೆಗೆ ಆಕಿಗೆ ಹೇಳಿದಿನಿಲ್ರ, ನಾನೇ ಹೋಗಿನ್ರಿ.
ಹಾಂ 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 ಓ ಮಗ ಇವ ನಡ್ಬರ್ಕಾಗಿದ್ದಲ್ಲ ಈರೇ ಈರೇ
ಯಾರ್ರಿ? ಹಾ ಯಾವ ಅವಂದೇನ್ ನನಗೆ ಗೊತ್ತಿಲ್ರಪ್ಪ.
ಆ ಮಗನಿಗೆ ಹಿಡಿತೀನಿ ನಾ.
ಯಾ ಲಾಸ್ಟ್ನಾಗ ಆ ಮಗನಿಗೆ ಹೇಳ್ಯಾನಲ್ರಿ, ಬಗ್ಗಿಸಿ ಗುಮ್ತಾ ಗುಮ್ದ್ರ ಹೆಂಗಂತ್ರಿ ಅವನಿಗೆ ನೀವು?
ಹಾಂ
ಇಲ್ಲಾನೇ ಆಗಿರ್ಬೇಕ್ರಿ ಸೀದಾ ಅವ.
ಈಗ ಏನ್ ಮಾಡ್ತಿ ನೋಡು, ಮೂರ್ ತಿಂಗಳ ಕಡೆ ಹೋದ ಬೇಡ, ಬರದೆ ಬೇಡನ.
ಏ ಬ್ಯಾಡ ಬ್ಯಾಡ್ರಿ ನೀವು, ನಾ ಎಲ್ಲ ಉಸಿರಿ ಮಾಡ ಗೌಡ ಭಾಳ ಡೇಂಜರ್ ಅದನ್ರಿ.
ನೀ ಅಲ್ಲಿ ವಸೂಲಿ ಮಾಡು.
ಹ್ಮ್.
ಇದು ಅದಲ್ಲ, ಇದು ಇದು ಯಾವಾಗ ಬರ್ತದ ಬರ್ಲಿ, ನಾ ಇಸ್ಕೊಂಡೇ ಬರ್ತೇನೆ.
ಈಗ ಹಾಕಿದ್ ಮನ್ಯಾಗ್ರಿ. ಹ್ಮ್.